ಹೂವನ್ನು ಅರ್ಪಿಸ್ತೇವೆ. ಅರ್ಪಣ ಅಂದ್ರೆ ಏನು? ಅರ್ಪಣ ಮಾಡೋಕ್ಕಿಂತ ಮೊದಲ ಇದು ನಂದಿರ್ತದ, ಅರ್ಪಿಸಿದ ಬಳಿಕ ನಂದಲ್ಲ ಅಷ್ಟೆ. ಇದಕ್ಕೆ ಏನಂತೇವಿ? ಅರ್ಪಣ ಅಂತ. ಇದು ಅರ್ಪಿಸೋ ರೀತಿ ಇದು. ಈಗ ದೇವಾಲಯಕ್ಕೆ ಹೋಗ್ತೀರಿ, ಒಂದಿಷ್ಟು ನಾಲ್ಕು ಬಾಳೆಹಣ್ಣ ಹಿಂಗೆ ಕೊಡ್ತೀರಿ, ಇಲ್ಲ ಅರ್ಪಣ ಆಗ್ತದೆ. ಅವೇ ಬಾಳೆಹಣ್ಣ ನೀವು ತರುವಾಗ ಅವ ಎಲ್ಲ ತಗೊಂಡೇ ಬರ್ತೀರಿ ಮನೆಗೆ, ಯಾರು ಅಲ್ಲಿ ಪೂಜಾರಿ ಇರುವುದಿಲ್ಲ. ಅದನ್ನು ತಗೊಂಡ ಪೂಜಾರಿ ಇಲ್ಲದೇ ಇದ್ರೆ ಇಷ್ಟು ಆನಂದ ಅನಿಸ್ತದ. ಎಲ್ಲ ನಮ್ಮವೇ, ಇನ್ಯಾವ ಯಾರೂ ತಗೊಳ್ಳೋದಿಲ್ಲ. ಹಾಗೆ ಹನ್ನೆರಡು ಒಯ್ದಿರ್ತೇವೆ, ಹನ್ನೆರಡು ತಿರುಗಿ ತರುವಾಗ ಒಯ್ಯುವಾಗ ಹೆಂಗಿರ್ತದ? ಇದು ಬಾಳೆಹಣ್ಣ ಅಂತಿರ್ತದೆ. ತರುವಾಗ ಪ್ರಸಾದ ಅಂತ. ಏನು ಬದಲಾಗ್ಯದ? ಬಾಳೆಹಣ್ಣು ಏನು ಹೋಗಿಲ್ಲ, ಬಂದಿಲ್ಲ, ಅದರಾಗ ಏನು ಬದಲಾವಣೆ ಇಲ್ಲ. ಆದರೆ ನೋಡೋ ದೃಷ್ಟಿ ಅದಲ್ಲ, ಈಗ ನಮ್ಮೂ ಅಲ್ಲ, ಇವು ದೇವನಿಗೆ ಅರ್ಪಿತವಾದಂಥ ಹಣ್ಣುಗಳು. ಈ ಭಾವದಲ್ಲ, ಅದು ನಿವೇದನ. ಅದಕ್ಕೆ ನೈವೇದ್ಯ ಅಂತ ಕರಿತೇವೆ. ನೈವೇದ್ಯ ಅಂದ್ರೆ ಇದು ನನ್ನದಲ್ಲ ದೇವನೇ, ಈಗ ಸದ್ಯ ನನ್ನದು, ಈಗ ನಿನಗೆ ನಾನು ಅರ್ಪಣಾ ಮಾಡುತ್ತೇನೆ, ಈಗ ನನ್ನದಲ್ಲ. ಇದನ್ನ ನಾ ಮತ್ತೆ ತಗೊಂಡೆ ಅಂದರೆ ನನ್ನದಂತ ನಾ ತಗೊಳ್ಳೋದಿಲ್ಲ, ಇದು ದೇವನ ವಸ್ತು ಅಂತ ತ ತಗೋತೀನಿ. ಇದಕ್ಕೆ ಪ್ರಸಾದ. ಪ್ರಸಾದಕ್ಕ ಪದಾರ್ಥಕ್ಕ ವ್ಯತ್ಯಾಸ ಏನು ಅಂದರೆ, ಪದಾರ್ಥದಲ್ಲಿ ನಂದು ಅಂತಿರ್ತದ, ಪ್ರಸಾದದಲ್ಲಿ ಅವನದು ಅಂತ ಇರ್ತದ. ಇದು ವ್ಯತ್ಯಾಸ. ಈಗ ನೀವು ಅನುಭವ ಏನು ಬದಲಾವಣೆ ಆಗ್ಯದ? ಪದಾರ್ಥ ಪ್ರಸಾದ ಪ್ರಸಾದ ಅಂದ್ರೆ ಏನು ಅರ್ಥ? ನೀವು ಪ್ರಯೋಗ ಮಾಡಿ ನೋಡಿ ಅಂತ. ಅದೇ ಬಾಳೆಹಣ್ಣ ತಗೊಂಡಾಗೂ ಇರ್ತದ, ಕೊಟ್ಟಾಗೂ ಇರ್ತದ. ಇದೇನು ಮೂಢನಂಬಿಕೆ ಅಂತ ಅವ್ರದ್ದು. ಇದು ಹೊರಗಿಂದಲ್ಲ, ಒಳಗಿಂದು. ಇದನ್ನ ಹಂಗ ಭೌತಿಕವಾಗಿ ಯೋಚನೆ ಮಾಡ್ಲಿಕ್ಕಾಗೋದಿಲ್ಲ. ಇದು ಒಳಗಿಂದು, ನಂದು ಅನ್ನೋದೇ ಬ್ಯಾರೆ, ಅದು ವಿಜ್ಞಾನಕ್ಕೆ ಸಿಗೋದಲ್ಲ. ನನ್ನದ ಅಲ್ಲ ಅನ್ನೋದೇ ಬ್ಯಾರೆ. ನನ್ನದ ಅಲ್ಲ ಅಂದ ಕ್ಷಣವೇ ಪ್ರಸಾದ, ನನ್ನದು ಅಂದ ಕ್ಷಣವೇ ಸಂಸಾರ. ಆವಾಗ ಚಿಂತೆ ಶುರುವಾಗ್ತದೆ. ಪ್ರಸಾದ ಆದ ಬಳಿಕ ನಿಶ್ಚಿಂತನಾಗ್ತಾನೆ ಮನುಷ್ಯ. ಅದು ದೃಷ್ಟಿಕೋನ.